ಮುನೇಶ್ವರ ಮುನೇಶ್ವರ, ಭಕ್ತರನು ಕಾಪಾಡು ಮುನೇಶ್ವರ. ಮುನೇಶ್ವರ ಓ ಮುನೇಶ್ವರ, ಭಕ್ತರನು ಕಾಪಾಡು ಮುನೇಶ್ವರ. ನಿನ್ನ ನಾಮ ಸ್ಮರಣೆ ಮಾಡುತ್ತೀವಿ, ನಿನ್ನ ಕರುಣೆ ಹೃದಯದಲ್ಲಿ ಇರಲಿ. ಮುನೇಶ್ವರ ಮುನೇಶ್ವರ, ಭಕ್ತರನು ಕಾಪಾಡು ಮುನೇಶ್ವರ. ನಿನ್ನ ನಾಮ ಸ್ಮರಣೆ ಮಾಡುತ್ತೀವಿ, ನಿನ್ನ ಕರುಣೆ ಹೃದಯದಲ್ಲಿ ಇರಲಿ ಇರಲಿ. ಮುನೇಶ್ವರ ಮುನೇಶ್ವರ, ಭಕ್ತರನು ಕಾಪಾಡು ಮುನೇಶ್ವರ. ನಿನ್ನ ಬಳಿಗೆ ಬರುವೆವು, ಕ್ಷಮಿಸು ನಮ್ಮ ತಪ್ಪುಗಳು. ನಿನ್ನ ಬಳಿಗೆ ಬರುವೆವು, ಕ್ಷಮಿಸು ನಮ್ಮ ತಪ್ಪು.
ಈ ದಿನದ ವಿಶೇಷ ಏನಂದ್ರೆ, ಮುನೇಶ್ವರ ಸ್ವಾಮಿ 6ನೇ ವರ್ಷದ ವಾರ್ಷಿಕೋತ್ಸವ ನಾವು ಮಾಡಿದ್ದೀವಿ ಎಲ್ಲರೂ ಸೇರ್ಕೊಂಡು. ಇಲ್ಲಿ ಸುಮಾರು 70 ವರ್ಷದಿಂದ ಇತಿಹಾಸ ಇದೆ. ಇಲ್ಲಿ ಮೊದಲು ದೇವಸ್ಥಾನ ಇರ್ಲಿಲ್ಲ. ಇವಾಗ ಎಲ್ಲರೂ ಸೇರಿ ನಾವು ಒಬ್ಬೊಬ್ರೆ ಎಲ್ಲರೂ ಸೇರಿ ನಮ್ಮವರು ಎಲ್ಲರೂ ಸೇರಿ ಮಾಡಿದ್ದೀವಿ. ಇದು ವರ್ಷ ವರ್ಷ ಸಾರ್ವಜನಿಕವಾಗಿ ವರ್ಷ ವರ್ಷವನ್ನು ನಾವು ಇಂಪ್ರೂವ್ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ವರ್ಷ ವರ್ಷನೂ ಇರತ್ತೆ. ಎಲ್ರು ಬಂದು ದೇವರ ಆಶೀರ್ವಾದ ಪಡ್ಬೇಕು ಅಂತ ವಿನಂತಿ. ಯಾರಾದ್ರೂ ಮುಂದೆ ಅವರ ಏನಾದ್ರೂ ಮಾರೋರಿದ್ರೆ ಇಲ್ಲಿ ಮಾಡ್ಕೋಬಹುದು. ಪ್ರತಿಯೊಬ್ಬರಿಗೂ ಇದು ಅನುಕೂಲ ಇರತ್ತೆ. ಯಾರಾದ್ರೂ ಇದ್ರೆ ಕೂಡ ಬಂದು ಮಾಡ್ಬೋದು. ವರ್ಷ ವರ್ಷ ಇರತ್ತೆ. ವರ್ಷ ವರ್ಷನೂ ಎಲ್ಲರೂ ಬರ್ಬೇಕಾಗಿ ವಿನಂತಿ.
ಇಲ್ಲಿ ಮಾಡೋರು ಯಾರಿದ್ದಾರೆ? ಎಷ್ಟು ಕುಟುಂಬಗಳು ಮಾಡ್ತಾ ಇದ್ದಾರೆ?
ಇಲ್ಲಿ ಇವಾಗ ನಮ್ಮ ವಂಶಸ್ಥರು ಮಾಡ್ತಾ ಇದ್ರು ಯಾವಾಗ್ಲೂ. ಇವಾಗ ನನಗ್ ಕೂಡ ಇಲ್ಲೇ ಮಾಡಿರೋದು. ಎಲ್ಲರೂ ನಮ್ಮ ವಂಶಸ್ಥರು ಮಾಡ್ತಾರೆ. ಎಲ್ಲರೂ ಬಂದು ಮಾಡ್ಕೋಬೇಕು ಅಂತ ಎಲ್ಲ ನಾವು ಎಲ್ಲ ಸೇರಿ ನಾವು ಎಲ್ಲ ಇದು.
ಇಲ್ಲಿ ಏನೇನ್ ಸೌಕರ್ಯ ಇದೆ ಮಾಡೋದಕ್ಕೆ?
ಎಲ್ಲ ಇದೆ. ದೇವಸ್ಥಾನ ಇದೆ, ಇಲ್ಲೆಲ್ಲ ಜಾಗ ಇದೆ, ಎಲ್ಲ ಇದೆ, ಏನ್ ಬೇಕಾದ್ರೂ ಮಾಡ್ಕೋಬಹುದು.
ಎಷ್ಟು ವರ್ಷ?
ಇನ್ನ ನಾವು ಇನ್ನ ಮುಂದಕ್ಕೆ ಇಲ್ಲೊಂದು ಚೌಟ್ರಿ ಕಟ್ತಾ ಇದೀವಿ. ಅದು ಕಟ್ಟಿದ ಮೇಲೆ ಇನ್ನ ಎಲ್ರು ಅಭಿವೃದ್ಧಿ ವರ್ಷ ವರ್ಷನೂ ಅಭಿವೃದ್ಧಿ ಮಾಡ್ತಾ ಇದೀವಿ.
ಎಲ್ರಿಗೂ ಅನುಕೂಲ ಆಗತ್ತೆ.
ಎಲ್ಲರಿಗೂ ಅನುಕೂಲ ಎಲ್ಲ ಮಾಡ್ಕೊಂಡು ವರ್ಷ ವರ್ಷನೂ. ಇವಾಗ ಇದು 6ನೇ ವರ್ಷ, ಒಂದೊಂದು ವರ್ಷನೇ ಅಭಿವೃದ್ಧಿ ಮಾಡ್ತಾ ಇದೀವಿ. ಮೊದ್ಲು ಏನು ಇರ್ಲಿಲ್ಲ, ಇಲ್ಲಿ ಖಾಲಿ ವಿಗ್ರಹ ಇತ್ತು, ಮಣ್ಣಲ್ಲಿತ್ತು, ಈಗ ವಿಗ್ರಹ ಮಾಡಿದ್ವಿ, ಮತ್ತೆ ಇದೆಲ್ಲ ಮಾಡಿಸ್ದ್ವಿ. ಈ ವರ್ಷ ಇದೆಲ್ಲ ರೆಡಿ ಮಾಡಿಸ್ದ್ವಿ. ಒಂದೊಂದು ವರ್ಷನೇ ಎಲ್ಲ ನಮ್ಮ ಮುರಳಿ ಅವರು, ನಮ್ಮ ಭಾವ ಅವರು, ನಮ್ಮ ಭಾವ ಇದ್ದವರು ಸ್ಟಾರ್ಟ್ ಮಾಡಿದ್ರು. ನಾವು ಆಮೇಲೆ ಎಲ್ಲ ಎಲ್ರು ಬಂದು ಎಲ್ಲ ಇದು ಮಾಡಿದೀವಿ. ಒಬ್ಬೊಬ್ಬರೇ ಕೈ ಜೋಡಿಸಿ ಅವ್ರು ಸ್ಟಾರ್ಟ್ ಮಾಡಿದ್ರು, ಎಲ್ಲರೂ ನಾವು ಎಲ್ಲ ಕೈ ಜೋಡಿಸಿ ಎಲ್ಲ ಇಷ್ಟ್ ಮಾತ್ರ ಮಾಡಿದೀವಿ.
ಇವತ್ತು ವಿಶೇಷವಾಗಿ ಇವತ್ತು ನಡೆದಿರುವ ಪೂಜೆ ಬೆಳಗ್ಗೆ ಫಸ್ಟ್ ಪಂಚಾಮೃತ ಅಭಿಷೇಕ, ಮತ್ತೆ ಎರಡನೇದಾಗಿ ಮರಿ ಓಡುವ ಪೂಜೆಗೆ ಅರ್ಶಿಣದ ಅಭಿಷೇಕ ಇರುತ್ತೆ. ಮೂರನೇದಾಗಿ ವಿಶೇಷವಾದ ಅಲಂಕಾರದ ಪೂಜೆ, ದೊಡ್ಡ ಪೂಜೆ ಇದು. 7 ಜನ ಮುತ್ತೈದೆಯರಿಗೆ ಒಂದೊಂದು ಊರಿಂದ ಒಂದು ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡಿಕೊಂಡು ಹಿರಿಯರಾದಂತ ಒಂದು 50 ವರ್ಷದ ಮುತ್ತೈದೆಯರಿಗೆ ನಾವು ಒಡಬಾಲೆಯನ್ನು ಕೊಟ್ಟು ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿತೇವೆ. 7 ಜನ ಅಕ್ಕ ತಂಗಿದ್ರು ಮುನೇಶ್ವರನ್ಗೆ ಆ ತರ ನಾವು ಇಲ್ಲಿ ಮಾಡ್ತೀವಿ. ಆದ್ರಿಂದ ನಾವು ಅಭಿವೃದ್ಧಿ ದಿನ ದಿನಕ್ಕೂ ಮುಂದೆ ಹೋಗ್ಬೇಕಾಗಿ ನಾವು ಎಲ್ರಿಗೂ ಜನರಲ್ಲಿ ಪ್ರಾರ್ಥಿಸ್ತೀವಿ.
ಯಾವ ಊರಿಂದ ಬಂದೆಲ್ಲ ಮಾಡ್ತಾರೆ?
ಯಾವ ಊರಂದ್ರೆ ಇಲ್ಲಿ ಸುಮಾರು ಒಂದು
ಬಂಗಾರಪೇಟೆ, ವರ್ತೂರು ಎಲ್ಲ ನಮ್ ಕುಲಸ್ಥರು ಎಲ್ರು.
ಹೇಳ್ತೀನಿ, ಕೋಲಾರು, ಮಾಲೂರು, ಬೂದಿಕೋಟೆ, ಬಂಗಾರಪೇಟೆ, ವರ್ತೂರು, ನೆಂಗ್ಲಿ, ಮಾಸ್ತಿ, ಮುಷ್ಟೂರು, ಇಲ್ಲೆಲ್ಲ ನಮ್ಮ ಸಂಬಂಧಿಕರಿದ್ದಾರೆ. ಮಾಲೂರಲ್ಲಿ, ತಮಿಳ್ನಾಡು, ಹೊಸೂರು, ಬೆಂಗಳೂರು, ಕೋಲಾರು, ಡೆಂಗನಿಕೋಟೆಯಿಂದ ಎಲ್ಲ ನಮ್ಮ ಕುಲಬಾಂಧವರು ಎಲ್ಲರೂ ಸೇರಿ ನಾವೆಲ್ಲ ಒಂದಾಗಿ ಮಾಡ್ತೀವಿ ಇದನ್ನು.
ಪಲಮನೇರು ಗಂಟಾ ಊರು.
ಆ ಪಲ್ನೇರಲ್ಲಿ ನಮ್ಮ ದೊಡ್ಡತ್ತೆಯವರಿದ್ದಾರೆ, ಅವರು ವಿಶೇಷವಾದ ಪೂಜೆ ಅವರೇ ಒಂದ್ ದಿವ್ಸನು ಮಾಡಿಸ್ತಾರೆ.
ಕಳೆದ 70 ವರ್ಷದ ಹಿಂದೆ ಸ್ಥಾಪನೆವಾದಂತ ದೇವಾಲಯ ಇದು, ಮುನೇಶ್ವರ ಸ್ವಾಮಿ ದೇವಾಲಯ. ಕೆಲವು ಕಾರಣಾಂತರಗಳಿಂದ ಇಲ್ಲಿ ಪೂಜೆ ಪುನಸ್ಕಾರ ಇಲ್ದಂಗ ಆಗಿತ್ತು. ಮತ್ತೆ ಒಂದು 6 ವರ್ಷದ ಹಿಂದೆ ನಮ್ಮ ಗಂಧಪರಿಮಳ ಒಂದು ಕುಟುಂಬಕ್ಕೆ ಸೇರಿದಂತ ಮುರಳಿ ಇದನ್ನು ಮತ್ತೆ ಆರಂಭಗೊಂಡಿಸಿದ್ದಾರೆ. ಇದು ತುಂಬಾ ಪವಿತ್ರವಾದ ಜಾಗ ಇದು. ಇಲ್ಲಿ ಈಗ ಮನೆಗಳು ಕಾಣ್ತಾ ಇದೆ. ಇದು ಒಂದು 30 ವರ್ಷದ ಹಿಂದೆ ಬರೀ ದೇವರು ಬಿಟ್ರೆ ಇನ್ನೇನು ಇರ್ಲಿಲ್ಲ ಇಲ್ಲಿ. ಈ ಮುನೇಶ್ವರ ಸ್ವಾಮಿ ಕೃಪಾ ಕಟಾಕ್ಷದಿಂದನೇ ಇಲ್ಲಿರೋ ಎಲ್ಲಾ ಕುಟುಂಬದವರು ತುಂಬಾ ಸಂತೋಷವಾಗಿದ್ದಾರೆ. ಒಂದು ಎರಡನೇದೇನು ಅಂದ್ರೆ, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಅವರು ಇಷ್ಟಾರ್ಥಗಳು ಏನಿದೆಯೋ ಅದನ್ನ ಕೇಳ್ಕೊಂಡು ಹೋದ್ರೆ ಅದೆಲ್ಲ ಪರಿಹಾರ ಆಗಿರೋ ಅನ್ನೋ ಒಂದು ನಿದರ್ಶನಗಳು ಇದೆ. ಆದ್ರಿಂದ ಎಲ್ರಿಗೂ ಹೇಳಿ, ಭಕ್ತಾದಿಗಳಿಗೆ ಹೇಳೋದು ಏನಂದ್ರೆ, ಇಲ್ಲಿ ಬಂದು ಇಲ್ಲಿ ಏನಾದ್ರು ಹುಟ್ಕೂದಲು ತೆಗೆಯೋದು ಅಥವಾ ಮನೆ ದೇವರು ಮುನೇಶ್ವರ ಆದ್ರೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗೋದು, ಈ ತರ ಕಾರ್ಯಕ್ರಮಗಳು ತಾವೇ ಬಂದು ಮಾಡ್ಕೊಂಡು ಹೋಗ್ಬೋದು. ಯಾರು ಬಂದು ಕೇಳಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಮುನೇಶ್ವರ ಸ್ವಾಮಿಗೆ ಎಲ್ಲರೂ ಒಂದೇ. ಆ ಮಹಾನ್ ಭಾವರು ಎಲ್ಲ ಕೃಪಾ ಕಟಾಕ್ಷ ಮುಳಬಾಗಿಲು ತಾಲೂಕ್ ಮೇಲೆ ಇರಬೇಕು. ಕಾಲ ಕಾಲಕ್ಕೂ ಮಳೆ ಬೆಳೆ ಆಗ್ಬೇಕು, ರೈತರು ಚೆನ್ನಾಗಿರ್ಬೇಕು. ಹಾಗೂ ಈ ಕಾರ್ಯಕ್ರಮ ನಡೆಸ್ತಾ ಇರುವಂತ ಈ ಗಂಧ ಪರಿಮಳದ ಎಲ್ಲಾ ಕುಟುಂಬ ಸದಸ್ಯರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಅವರು ಮಾರ್ಗದರ್ಶನದಲ್ಲಿ ಮಿಕ್ಕಂತವ್ರು ನಮ್ಮಂತವ್ರು ಕೂಡ ಒಳ್ಳೇದ್ ಮಾಡ್ಲಿ ದೇವ್ರನ್ನ ಅದಕ್ಕೆ ಬೇಡ್ಕೊಂತ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.